GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಇದ್ದಾರೆ ಸರ್.
ಮಾಡ್ತಾ ಇದ್ದಾರೆ ಎಲ್ಲ ಎಲ್ಲ ಕಡೆ ಇಡೀ ಕ್ಷೇತ್ರದಲ್ಲೇ ಮಾಡ್ತಾರೆ.
ಆ ಥರ ಟೋಟಲ್ ಎಲ್ಲ ಒಂದು ಲಕ್ಷ ಅಂದ್ರೆ ಅರೆ ಎಲ್ಲ
ಒಂದು ಲಕ್ಷ ಸಸಿಗಳನ್ನು ನೆಡುವಂತ ಕಾರ್ಯಕ್ರಮ ಇವತ್ತು ಮಾಡ್ಕೊಂಡಿದೆ.
ಹ್ಞೂ ಸರ್,
ಸಾಯಂಕಾಲ ಏಳು ಮೂವತ್ತಕ್ಕೆ ಒಂದು ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಕೂಡ ನಡೆಯುತ್ತೆ. ಏಳು ಮೂವತ್ತು ನಾನು ಅಲ್ಲಿ ಪಂಚಮುಖಿ ಗಣ ಗಣೇಶನ ಟೆಂಪಲ್ ಕೆ ಬಿ ಹತ್ರ ಅಲ್ಲಿ ನಾನು ಭಾಗವಹಿಸ್ತೇನೆ.
ಅಂದ್ರೆ ಒಂದು ಲಕ್ಷ ಸಸಿ. ಹಾಂ ಹ್ಞೂ ಹ್ಞೂ ಸರ್. ಅಲ್ಲ ಸರ್, ಒಂದು ಲಕ್ಷ ಅಂತ ಹೇಳಿದ್ರೆ ಎಲ್ಲ ಹಳ್ಳಿಗಳಲ್ಲಿ ಇಡೀ ಕ್ಷೇತ್ರದ
ಎಲ್ಲ ಕಡೆ ಇದರಲ್ಲಿ ಕನಿಷ್ಠ ಅಂದ್ರೆ ಬರೇ ಮಹಿಳೆಯರೇ ಐವತ್ತು ಸಾವಿರ ಜನ ಬರೇ ನನ್ನ ಅಕ್ಕ ತಂಗಿಯವರು ಭಾಗವಹಿಸಿದ್ದಾರೆ. ಇದು ನಿಮ್ಗೆ ಗೊತ್ತಿರಲಿ, ಐವತ್ತು ಸಾವಿರ ಜನ ನಿಮ್ಗ ಅವರು ಎಲ್ಲ ಕಡೆ.
ಹಾಂ
ಇವತ್ತು ನಿಜವಾಗ್ಲೂ ಹೇಳ್ತೇನೆ, ಅವ್ರು ಏನೇ ಕೆಲಸ ಇದ್ರು ಬಿಟ್ಟು ಕೂಡ ಐವತ್ತು ಸಾವಿರ ಜನ ಬರೇ ನಮ್ಮ ಅಕ್ಕ ತಂಗಿಯವರು ಕೂಡ ಸಸಿ ನೆಡೋದ್ರಲ್ಲಿ, ಮತ್ತೆ ಸಾಯಂಕಾಲ ಆ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಇನ್ನು ಉಳಿದ ಐವತ್ತು ಸಾವಿರ ಜನ ಎಲ್ಲ ಯುವಕರು, ಬುದ್ಧಿಜೀವಿಗಳು, ಎಲ್ಲ ಎಲ್ಲ ಕುಟುಂಬ.
ದೀಪ. ಹ್ಮ್ ಅಲ್ಲ ಸರ್, ಈಗ ಈ ಈ ಸರ್ತಿ ಆಗಸ್ಟ್ ಫಿಫ್ಟೀನ್ ವಿಶೇಷವಾಗಿ ಆಚರಿಸ್ತಾ ಇದ್ದಾರೆ.
ಇವತ್ತು ಪರಿಸರದ ಅಗತ್ಯ ಇದೆ ನಮ್ಗೆ. ಯಾಕಂತ ಹೇಳಿದ್ರೆ ಪರಿಸರ ಇದ್ರೆ ನಾವೆಲ್ಲ ಈ ಮನುಕುಲ ಏನದಲ್ಲ, ಜೀವಿಗಳು ಮನುಕುಲ ಇವತ್ತು ನಾವು ಸುರಕ್ಷಿತವಾಗಿ ಇರಬೇಕಾಗಿದ್ರೆ ಪರಿಸರ ಇಲ್ಲದೆ ನಾವು ಏನು ಮಾಡ್ಲಿಕ್ಕಾಗಲ್ಲ. ಯಾವುದೇ ಕೃತಕ ಪರಿಸರವನ್ನ ನಾವು ಕರೋನಾ ಸಂದರ್ಭದಲ್ಲಿ ನೋಡಿದ್ವಿ, ಎಷ್ಟು ಪೂರೈಸ್ಲಿಕ್ಕೆ ಆಯಿತು, ಎಷ್ಟು ಜನ ಜೀವವನ್ನು ಕಳ್ಕೊಂಡಿದ್ದು ಉದಾಹರಣೆ ಕೂಡ ಇದೆ. ಇವತ್ತು ಭಗವಂತ ಕೊಟ್ಟಿದ್ದ ಪರಿಸರ ಏನದಲ್ಲ, ಪರಿಸರ ಆ ತಾಯಿ ಏನದಲ್ಲ, ಎಲ್ಲರಿಗೆ ರಕ್ಷಣೆ ಮಾಡುವಂಥದ್ದು ಆ ತಾಯಿಗೆ ಇರುವಂತ ಶಕ್ತಿ ಬಿಟ್ಟರೆ ಇಡೀ ಪ್ರಪಂಚದಲ್ಲಿ ಯಾರಿಗೂ ಇಲ್ಲ. ಅದಕ್ಕೆ ಎಲ್ಲರೂ ಭಾಗವಹಿಸ್ಬೇಕು.
Okay okay.
ಪ್ರಕೃತಿನ ಕಾಪಾಡುವಂತದ್ದು ಆ ಒಂದು ನಿಟ್ಟಿನಲ್ಲಿ ಮಾನ್ಯ ಶಾಸಕರು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಅದನ್ನ ಎಲ್ಲರೂ ಯಶಸ್ವಿಗೊಳಿಸ್ಬೇಕಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಾವು ಅರಣ್ಯ ಇಲಾಖೆಯಿಂದ ವಲಯ ಅರಣ್ಯಾಧಿಕಾರಿಗಳು ಮಾತಾಡ್ತಾ ಇರೋದು. ಈಗ ಇವತ್ತಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಕ್ಕೆ ಶಾಸಕರು ನಾವು ಗೌರವವನ್ನು ಸೂಚಿಸ್ತೀವಿ. ಯಾಕಂದ್ರೆ ನಾವು ಈ ವರ್ಷ ಎಂಬತ್ತು ಸಾವಿರ ಬೆಣಕಲ್ ಶಾಸಕರ ಅನ್ನೋದ ಇದರಲ್ಲಿ ಎಂಬತ್ತು ಸಾವಿರ ಸಸಿಗಳನ್ನು ನಾಟಿ ಮಾಡಿದ್ವಿ. ಆದ್ರೆ ಟೌನ್ ನಲ್ಲಿ ಬಹಳ ಎಲ್ಲಿ ಗಿಡಗಳು ಇದಾಗ್ ಕಾಣ್ತಾ ಇರ್ಲಿಲ್ಲ, ಬಹಳ ನಾಶ ನಾಶ ಆಗ್ತಾ ಇತ್ತು. ರೋಡ್ ಡೆವಲಪ್ಮೆಂಟ್ ಅದು ಇದು ಅಂತಂದೇಳಿ ಇವತ್ತು ಕ- ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಕ್ಕೆ ಬಹಳ ಖುಷಿ ಆಯ್ತು ನಮಗೆಲ್ಲ. ನಾ ಇನ್ನೂ ನಮ್ಮ ನರ್ಸರಿಯಲ್ಲಿ ಸಸಿಗಳು ಇದಾವೆ. ಯಾರೋ ಸ್ಟೂಡೆಂಟ್ಸ್ ಮಾಲ್ವಿ ನರ್ಸರಿಗೆ ಬಂದ್ಬಿಟ್ಟು ತಗೊಂಡೋಗಿ ನಾಟಿ ಮಾಡ್ಕೊಬಾರ್ದು. ದೊಡ್ಡ ದೊಡ್ಡ ಸಸಿ ಇದಾವೆ. ನಾಟಿ ಮಾಡೋದೊಂದೇ ಅಲ್ಲ, ನಿಮ್ಮ ಯಜಮಾ ಇದು ತಂದೆ ತಾಯಿಗಳಿಗೆ ಹೇಳ್ರಿ. ಅಂದ್ರೆ ಇವತ್ತಿನ ಮಕ್ಕಳೇ ನಾಳೆಗಳು ನಾಳೆ ಪ್ರಜೆಗಳಾಗ್ತೀವಿ. ಇವತ್ತು ನಾಟಿ ಮಾಡಿದ ಸಸಿ ಮುಂದೆ ಮರವಾಗಿ ಬೆಳೆಯೋದು ನಿಮ್ಮ ಪೀಳಿಗೆಗೆ ಬರುತ್ತೆ, ಅದು ನಿಮ್ಮ ಮಕ್ಕಳು ಮರಿ ಮೊಮ್ಮಕ್ಕಳಿಗೆ ಬರುತ್ತೆ. ಮೊನ್ನೆ ಸರ್ ಹೇಳಿದಾಗೆ ಇಪ್ಪತ್ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ನಾವು ಕೊರೋನಾ ಬಂದಾಗ ಬಹಳ ಆಕ್ಸಿಜನ್ ಪರವಾಗಿ ಬಹಳ ಇದು ಮಾಡಿದ್ವಿ, ತೊಂದರೆ ಅನುಭವಿಸಿದ್ವಿ. ಆಮೇಲೆ ಸಿಟಿಯ ಲೆವೆಲ್ ಅಲ್ಲಿ ಇದ್ದವರಿಗೆ ಮಾತ್ರ ಕೊರೋನಾ ಬಹಳ ಬಂತು. ಆದ್ರೆ ಹಳ್ಳಿ ಊರಲ್ಲಿ ನಾವು ಈಗ ಅರಣ್ಯ ಪ್ರದೇಶ ಜಾಸ್ತಿ ಇದ್ದಲ್ಲಿ ಎಲ್ಲಿ ಕೊರೋನಾ ಬರ್ ಬಂದಿರಲಿಲ್ಲ ನಮ್ಮ ಗಮನಕ್ಕೆ ಬಂದಾಗೆ. ಈಗ ಆ, ಹರಳಿ ಮರನ ಜಾಸ್ತಿ ಜನ ಕಡಿತಾ ಇದ್ದಾರೆ, ಅದನ್ನ ಉಳಿಸ್ಬೇಕಂತ ನನ್ನ ಅನಿಸಿಕೆ. ಯಾಕಂದ್ರೆ ಅರಳಿ ಮರದಲ್ಲಿ ಬಹಳ ಆಕ್ಸಿಜನ್ ಇರುತ್ತೆ. ಎಷ್ಟು ಆ, ಇದು ಬೆಳಿಗ್ಗೆ ಎಲ್ಲ ಅದು ಸೈಂಟಿಫಿಕ್ ಆಗಿ ಪ್ರೂವ್ ಆಗಿದೆ. ಯಾಕಂದ್ರೆ ಬೆಳಿಗ್ಗೆ ಬ್ರಹ್ಮಿ ಮುಹೂರ್ತದಲ್ಲಿ ಅದನ್ನ ಸುತ್ತವರೆದಂದ್ರೆ ಎಲ್ಲಿ ಏನೇ ಗುಪ್ತ ರೋಗಗಳಲ್ಲಿ ನಾಶ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಪ- ಮೊದ್ಲೆಲ್ಲ ಹಳ್ಳಿ ಜನದಲ್ಲಿ ಹಳ್ಳಿ ಊರಲ್ಲಿ ಕಟ್ಟೆಗಳಿಗೆಲ್ಲ ಕಟ್ಟೆ ಅರಳಿ ಕಟ್ಟೆ ಅಂತ ಮಾಡ್ತಾ ಇದ್ರು. ಈಗೆಲ್ಲ ಇಲ್ಲ, ಮರಳಿ ಮಲೆನಾಡಿನಲ್ಲಿ ತುಂಬಾ ಇದೆ, ಬಟ್ ಇಲ್ಲಿ ನಮ್ಮಲ್ಲಿ ಬೇರೆ ಆಗ್ತಾ ಇದೆ ಅಂತಂದೇಳಿ ಎಲ್ಲ ಕಡಿತಾ ಇದ್ದಾರೆ. ದಯವಿಟ್ಟು ಎಲ್ಲ ಮಕ್ಕಳಿದ್ದೀರಾ ನೀವು, ಎಲ್ಲ ನಿಮ್ಮ ಊರಲ್ಲೆಲ್ಲ ಹೇಳ್ರಿ. ಆಮೇಲೆ ಹೊಲ ಬದಿಗಳಲ್ಲಿ ಸರ್, ನಾವು ಆರ್ ಎಸ್ ಪಿ ಡಿಯಲ್ಲಿ ರೋಡ್ ಸೈಡ್ ಪ್ಲಾಂಟೇಶನ್ ಮಾಡ್ತಾ ಇದ್ವಿ, ಅದಕ್ಕೆ ಮರ ಪಟ್ಟಾನು ಕೊಡ್ತಾ ಇದ್ವಿ. ಯಾರು ಇದರಲ್ಲಿ ರೋಡ್ ಸೈಡ್ ಇದು ಆ, ಹೊಲಗಳಲ್ಲಿ ಹಾಕೋತಾ ಇಲ್ಲ. ನಾವು ಮರಪಟ ಕೊಡ್ತಂದ್ರೆ ಅವರಿಗೆ ಬರುತ್ತೆ. ಅದಕ್ಕೆ ದಯವಿಟ್ಟು ಮಕ್ಕಳು ನಿಮ್ಮ ಯಾರ ನಾವು ಗಿಡ ಸೋಷಿಯಲ್ ಅವ್ರ ಆಯ್ತು, ನಾವು ಅರಣ್ಯ ಇಲಾಖೆ ರೆಗ್ಯುಲರ್ನವ್ರು ಹಾಕ್ಯಂತಂದ್ರೆ ಯಾರು ಬೇಡ ಅಂತಂದು ಹೇಳ್ಬೇಡ್ರಿ ಹೊಲದಲ್ಲಿ. ಅದಕ್ಕೆ ಮರಪಟ ಕೊಡತ್ತಂದ್ರೆ ಮುಂದೆ ಅದರಿಂದ ಏನ್ ಎಲ್ಲ ಬೆನಿಫಿಟ್ಸ್ ಎಲ್ಲ ನಿಮಗೆ ಕೊಡ್ತೀವಿ. ದಯವಿಟ್ಟು ಎಲ್ಲರೂ ಇದಕ್ಕೆ ಸಹಕಾರ ಮಾಡ್ಬೇಕಂತಂದೇಳಿ ಈ ಕಾರ್ಯಕ್ರಮ ಹಮ್ಮಿಕೊಂಡಂತ ನಮ್ಮ ಎಮ್ ನನ್ನ ಗೌರವಯುತ ಎಮ್ ಎಲ್ ಎ ಸಾಹೇಬ್ರಿಗೂ ವಂದಿಸುತ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
ಅಣ್ಣ, ನೀನು ವಿಡಿಯೋ ಮಾಡ್ತೀಯಣ, ನಮ್ಮ ಫೋಟೋ ತೆಗೆದ್ರಾಗ ಆಗಲ್ಲ. ಅಲ್ಲ ಅಲ್ಲ.